ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಹಾಲಿ ಶಾಸಕ ಸಿಎಸ್ ನಾಡಗೌಡ ಮನೆ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡ ಕಾರ್ಯಕರ್ತರ ಬಂಧನ ಹಿನ್ನೆಲೆ ಮುದ್ದೇಬಿಹಾಳ ಪೊಲೀಸ್ ಠಾಣೆಯಲ್ಲಿ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ನೇತೃತ್ವದಲ್ಲಿ ಬಂಧಿತರ ಬಿಡುಗಡೆಗೆ ಆಗ್ರಹಿಸಿ ಪ್ರತಿಭಟನೆ ಮಂಗಳವಾರ ಹಮ್ಮಿಕೊಂಡರು. ಇತ್ತೀಚೆಗೆ ರಾಜ್ಯದಲ್ಲಿ ಗೋವುಗಳ ಕೆಚ್ಚಲಿಗೆ ಕಿಡಿಗೇಡಿಗಳು ಹಾನಿ ಮಾಡಿದ ಹಿನ್ನೆಲೆ ರಾಜ್ಯ ರೈತ ಮೋರ್ಚಾ ವತಿಯಿಂದ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲಾಗುತ್ತಿದ್ದು, ಅದರಂತೆ ಮುದ್ದೇಬಿಹಾಳ ಶಾಸಕ ಸಿಎಸ್ ನಾಡಗೌಡ ಅವರ ಮನೆ ಮುಂದೆ ಪ್ರತಿಭಟನೆ ಮಾಡಿ ಗೋವಿನ ಸಗಣಿ ಹಚ್ಚಿದ ಹಿನ್ನೆಲೆ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಪ್ರತಿಭಟನಾಕಾರರನ್ನು ಬಂಧಿಸಿದ ಹಿನ್ನೆಲೆ ಮಾಜಿ ಶಾಸಕ ಎಎಸ್ ಪಾಟೀಲ್ ಅವರು ಪೊಲೀಸ್ ಠಾಣೆಗೆ ಆಗಮಿಸಿ ಪರಸ್ಪರ ಪೊಲೀಸರೊಂದಿಗೆ ವಾಗ್ವಾದ ಆದ ಹಿನ್ನೆಲೆ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಪ್ರತಿಭಟನೆ ಹಮ್ಮಿಕೊಂಡರು. ಈ ವೇಳೆ ಪ್ರತಿಭಟನೆಯಲ್ಲಿ ಮುನ್ನಾದನಿ ನಾಡಗೌಡ, ಎಂಎಸ್ ಪಾಟೀಲ್, ಮುತ್ತು ಅಂಗಡಿ, ಮಲ್ಕೇಂದ್ರಗೌಡ ಪಾಟೀಲ್, ಕೆಂಚಪ್ಪ ಪೂಜಾರಿ, ಸೋಮನಗೌಡ ಬಿರಾದಾರ್, ಪ್ರೇಮ್ ಸಿಂಗ್ ಚೌಹಾಣ್, ಅಶೋಕ್ ರಾಠೋಡ್ ನೇಬಗರಿ, ಮಲ್ಲಿಕಾರ್ಜುನ್ ತಂಗಡಗಿ, ಬಸಯ್ಯ ನಂದಿಕೇಶ್ವರ ಮಠ, ಪರಶುರಾಮ್ ನಾಲತ್ವಾಡ, ಏಕನಾಥ್ ಸಿಂಧೆ, ಲಕ್ಷ್ಮಣ್ ಬಿಜ್ಜೂರ್, ವಿಜಯಕುಮಾರ್ ಬಡಿಗೇರ್, ಬಸವರಾಜ್ ಸಿದ್ದಾಪುರ, ಶೇಖರ್ ಆಲೂರು, ಉದಯ್ ರಾಯಚೂರ್, ಅಪ್ಪು ದಣ್ಣೂರ್, ಸಂತೋಷ್ ಬಾದರಬಂಡಿ, ಸುನೀಲ್ ಹಾಡ್ಲಗೇರಿ, ಬಸಪ್ಪ ತಟ್ಟಿ, ಮಂಜುನಾಥ್ ಚಲವಾದಿ, ಅನಿಲ್ ರಾಠೋಡ್, ಗಂಗೂರ್ ರಾಠೋಡ್, ಮಹಿಳೆಯರಾದ ಸಂಗಮ ದೇವರಳ್ಳಿ, ಗೌರಮ್ಮ ಹುನಗುಂದ, ಗುಬ್ಚಿ ರೇಖಾ ಕೊಂಡಗುಳಿ, ಶಿವಮ್ಮ ಬಿರಾದರ, ಪ್ರೀತಿ ಕಂಬಾರ್, ಕಾವೇರಿ ಕಂಬಾರ್ ಸೇರಿದಂತೆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ಪ್ರತಿಭಟನೆ ಸ್ಥಳಕ್ಕೆ ವಿಜಯಪುರ ಅಸಿಸ್ಟೆಂಟ್ ಕಮಿಷನರ್ ಹಟ್ಟಿ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ.
ಅಕ್ರಮ ಬಂಧನದಲ್ಲಿಟ್ಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರನ್ನು ಅಕ್ರಮ ಬಂಧನದಲ್ಲಿಟ್ಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ಮೋರ್ಚಾ ಹೋರಾಟಕ್ಕೆ, ರೈತ ಮೋರ್ಚಾ ಹೋರಾಟಕ್ಕೆ, ಗೋವುಗಳ ಕೆಚ್ಚಲನ್ನು ಕೊಯ್ದಿರುವ ರಾಕ್ಷಸರನ್ನು ರಕ್ಷಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಗೋವುಗಳ ಕೆಚ್ಚಲನ್ನು ಕೊಯ್ದಿರುವ ರಾಕ್ಷಸರನ್ನು ರಕ್ಷಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ.
ಚಾಮರಾಜನಗರದಲ್ಲಿ ಒಂದು ಘಟನೆ ನಡೆದಿದೆ. ಆ ಘಟನೆ ವಿರುದ್ಧ ರೈತರಲ್ಲಿ ಬಹಳ ದೊಡ್ಡ ಆಕ್ರೋಶ. ನಾನೊಂದು ರಾಷ್ಟ್ರೀಯ ಪಕ್ಷದ ರೈತ ಪ್ರತಿನಿಧಿ ರಾಜ್ಯಾಧ್ಯಕ್ಷನಾಗಿ ಇಡೀ ರಾಜ್ಯಾದ್ಯಂತ ಇವತ್ತು ನಾವು ಸಾಂಕೇತಿಕವಾಗಿ ಹೋರಾಟ ಮಾಡ್ತೀವಿ. ಇವತ್ತು ಪವಿತ್ರವಾದಂಥ ದಿನ ಸರ್, ಮಕರ ಸಂಕ್ರಾಂತಿ ದಿವಸ ನಾವೇನ್ ಮಾಡ್ತೀವಿ ಅಂತ ಹೇಳಿ ಮನೆ ಮುಂದೆ ಸಗಣಿ ಸಾಕ್ತೀವಿ. ನಮ್ಮ ಹಿಂದೂ ಸಂಸ್ಕೃತಿ ಸಗಣಿ ಸಾಕ್ತೀವಿ. ಅದನ್ನ ಲಕ್ಷ್ಮಿ, ಸಗಣಿಯಿಂದ ಪವಿತ್ರ, ಲಕ್ಷ್ಮಿ ಅಂತ ಪೂಜೆ ಮಾಡ್ತೀವಿ. ಪಾಡ್ಯ ದಿವಸ ಪಾಂಡವರನ್ನು ಕೌರವರನ್ನ ಗೆಲ್ಲುವ. ಕೆಲವರಿಗೆ ಅದು ಸಗಣಿ ಆಗಿರ್ಬೋದು, ಅಸಹ್ಯ ಆಗಿರ್ಬೋದು. ನಮ್ಮ ಹಿಂದೂಗಳಿಗೆ ಅದು ಬಹಳ ಪವಿತ್ರ. ನಾವು ಅದರಿಂದ ಸೋಪ್ ಮಾಡ್ತೀವಿ, ಆಮೇಲೆ ಅದರಿಂದ ವಿಭೂತಿ ಮಾಡ್ತೇವೆ ಸರ್, ನಾವು ಹಣೆಗೆ ಹಾಕೋತೀವಿ.
ಆಮೇಲೆ ಗೋವನ್ನ ತಾಯಿ ಅಂತ ಪೂಜೆ ಮಾಡ್ತಾರೆ. ನಾವ್ ಯಾರೋ ನಮ್ಮ ಮನುಷ್ಯರ ಮೇಲೆ ಏನಾದ್ರು ಆಗಿದ್ರೆ ನಾವ್ ಯಾರೋ ನೋವು ಪಡ್ತೀವಿ, ಆಯ್ತು ಬಿಡು ಏನೋ ಆಗಿರ್ತದೆ, ಇನ್ನೊಂದು ಹೋರಾಟ ಮಾಡ್ತೀವಿ. ಆದ್ರೆ ಮಾ ಮಾತು ಮಾಡದೇ ಇರುವಂತ ಆ ಹಸುವಿನ ಕೆಚ್ಚಲು ಕೊಯ್ದಿರ್ತಕ್ಕಂಥದ್ದು ಸರ್. ನಾನಂತೂ ನಾನು ಕ್ಯಾರೆಟ್ ನಿನ್ನೆಯಿಂದ ಊಟ ಮಾಡಿಲ್ಲ. ನಾನು ಸತ್ಯ ಹೇಳ್ತಾ ಇದ್ದೀನಿ, ಸುಳ್ಳು ಹೇಳ್ತಾ ಇಲ್ಲ. ಬೇಕಿದ್ರೆ ನೀವು ನನ್ನ ಮನೇಲಿ ಕೇಳ್ಬೋದು, ನಾನು ನಿನ್ನೆಯಿಂದ ಊಟ ಮಾಡಿಲ್ಲ. ನಿರಂತರವಾಗಿ ಆಕಳ ಹಾಲು ಕುಡಿದು ನಿರಂತರವಾಗಿ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ. ಇವತ್ತು ಗುಲ್ಬರ್ಗಾದಲ್ಲಿ ಹೋರಾಟ ಆಗಿದೆ, ಬೀದರಲ್ಲಿ ಹೋರಾಟ ಆಗಿದೆ, ಮೈಸೂರಲ್ಲಿ ಹೋರಾಟ ಆಗಿದೆ ಮತ್ತು ದಾವಣಗೆರೆಯಲ್ಲಿ ಹೋರಾಟ ಆಗಿದೆ. ವಿಭಾಗವಾರು ಹೋರಾಟಕ್ಕೆ ಕರೆ ಕೊಟ್ಟು ಹೋರಾಟ ಆಗಿದೆ. ಇಲ್ಲಿ ನಾನು ರಾಜ್ಯಾಧ್ಯಕ್ಷ ಇದ್ದೀನಿ, ನನ್ನ ಕರ್ತವ್ಯ ನಾನು ಹೋರಾಟ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ದಾರೆ. ಅಲ್ಲಿ ಅವ್ರ ಮನೆಗೆ ಹೋಗಿಲ್ಲ, ಶಾಸಕರ ಮನೆ ಒಳಗೂ ಹೋಗಿಲ್ಲ. ಹೊರಗಡೆ ನಿಂತ್ಕೊಂಡು ಅವ್ರನ್ನ ಶಾಸಕರನ್ನ ಕರೆದು ನಾವು ಮಾತಾಡ್ಬೇಕು ಅಂತ ಹೇಳಿದ್ದಾರೆ. ಮಾತಾಡ್ತಕ್ಕಂಥ ಹಕ್ಕು ಎಲ್ರಿಗೂ ಇದೆ, ಜನಪ್ರತಿನಿಧಿ ಆದವ್ರಿಗೆ. ನಾನು ಕೂಡ ಇಲ್ಲಿ ಶಾಸಕನಾಗಿದ್ದನು. ನಮ್ಮ ಇಲಾಖೆ ಎಲ್ಲ ಆಫೀಸರ್ಗಳಿಗೆ ಗೊತ್ತಿದೆ, ಕೆಲವ್ರಿಗೆ ನಮ್ಮ ಜನಕ್ಕೂ ಗೊತ್ತಿದೆ. ನನ್ನ ಮನೆ ಬಾಗಿಲು ಇಪ್ಪತ್ನಾಲ್ಕು ಗಂಟೆ ನನ್ನ ಮನೆಗೆ ಅನೇಕ ಜನ ಹೋರಾಟ ಮಾಡ್ಕೊಂಡ್ ಬರೋರು, ಘೋಷಣೆ ಕೂತ್ಕೊಂಡ್ ಬರೋರು ನನ್ನ ವಿರುದ್ಧ. ನಾನು ಅವ್ರು ಬರ್ತಾರೆ ಅಂತ ಗೊತ್ತಾದ್ರೆ ನನ್ನ ಪೊಲೀಸ್ನವ್ರು ಬಂದು ಹೇಳಿದ್ರೆ, ಇಲಾಖೆಯವ್ರು ಬಂದು ಹೇಳಿದ್ರೆ ನಾನು ಹೇಳ್ತಿದ್ದೆ, ಎಷ್ಟು ಜನ ಆದ್ರೂ ಹೇಳಿಪ್ಪ ಅಂತ. ಅಷ್ಟು ಜನ ಬಂದವ್ರಿಗೆ ನೀರು ಎಲ್ಲ ವ್ಯವಸ್ಥೆ ಮಾಡಿ ಅವ್ರು ಕರ್ಕೊಂಡ್ ಬಂದ್ಮೇಲೆ ಅವ್ರು ನನ್ನ ವಿರುದ್ಧ ಘೋಷಣೆ ಕೂತ್ಕೊಂತ ಬರೋರು, ನನ್ನ ಸರ್ಕಾರ ವಿರುದ್ಧ ಘೋಷಣೆ ಕೂತ್ಕೊಂತ ಬರೋರು. ಬಂದ್ಮೇಲೆ ಕೂಡಿಸಿ ಅವ್ರಿಗೆ ಅವ್ರ ವಿಷಯಗಳನ್ನ ಕೇಳ್ಕೊಂಡು ಸರಿ ಇದ್ರೆ ಸರಿ ಇದೆ, ಇಲ್ಲ ಅಂದ್ರೆ ಇಲ್ಲ ಅಂತೇಳಿ ನಿಮ್ ಕೆಲಸ ನೀವು ಮಾಡಿ, ನನ್ನ ಕೆಲಸನ ಮಾಡಿ ಅಂತ ಹೇಳ್ತಾರೆ.
ಪ್ರತಿಭಟನೆ ಮಾಡೋದ್ರ ಬಗ್ಗೆ ನಮ್ಮ ಇಲಾಖೆಯಿಂದ ಯಾವುದೇ ಸಮಸ್ಯೆ ಇಲ್ಲ. ಪ್ರತಿಭಟನೆ ನಿಮ್ಮ ಪಕ್ಷದಾಗೂ ಮಾಡಿರ್ತಾರೆ, ಅವ್ರ ಪಕ್ಷದಾಗೂ ಮಾಡಿರ್ತಾರೆ. ಪ್ರತಿಭಟನೆ ಮಾಡೋದು ಹಕ್ಕಿರ್ತದೆ. ಪ್ರತಿಭಟನೆ ಅದನ್ನು ಯಾವ ರೀತಿ ಮಾಡಬೇಕು, ಎಲ್ಲಿ ಮಾಡಬೇಕು, ಯಾವ ರೀತಿ ನಡ್ಕೋಬೇಕಂತ ಅನ್ನೋದ್ರ ಬಗ್ಗೆನೂ ತಮಗೆಲ್ಲ ಗೊತ್ತಿರ್ತದೆ.
ಹೌದು.
ಇಂಥ ಸಂದರ್ಭದಲ್ಲಿ ಈಗ ಅದು ಶಾಸಕರ ಅಫಿಷಿಯಲ್ ಇದು ಆಫೀಸ್ ಅಲ್ಲ. ಆಮೇಲೆ ಮೋರೆವರ್ ಪಬ್ಲಿಕ್ ಪ್ರಾಪ ಇದ್ರಲ್ಲ, ಪ್ರೈವೇಟ್ ಮನೆ ಅದು. ಪ್ರೈವೇಟ್ ಮನೆ ಇದ್ದಾಗ ಅಲ್ಲಿ ಹೋಗೋದು, ಕಿರಿಕಿರಿ ಮಾಡೋದು, ದಾಂಧಲೆ ಮಾಡೋದು, ಅಥವಾ ಕೂಗಾಡೋದು, ಚೀರಾಡೋದು ಮಾಡಿ ಅನಂತ ನಮ್ಮ ಪೊಲೀಸರು ಬಂದವ್ರಿಗೆ ಅಲ್ಲಿ ಈ ಥರ ಮಾಡಬಾರ್ದು ಅಂತಂತಂದ್ರು ಈ ಥರ ಸ್ವಲ್ಪ ವರ್ತನೆ ಮಾಡೋದು ಸರಿಯಲ್ಲ. ಏನಾಗಿದೆ, ಕಾನೂನು ಪ್ರಕಾರ ಏನು ಕ್ರಮ ಇದು ಆಗ್ಬೇಕು, ಅದ್ರ ಪ್ರಕಾರ ಕ್ರಮ ಮಾಡ್ತೀವಿ ಸರ್ ನಾವು. ಪ್ರಶ್ನೆ ಏನದ ಅಂತಂದ್ರೆ, ಈ ಪ್ರತಿಭಟನೆ ಮಾಡೋದು ಅಲ್ಲಿ ಗೋವಿನ ಬಗ್ಗೆ ಅಂತಂದ್ರಲ್ಲ, ಅದಕ್ಕಿಂತ ನಿಮ್ಗೆ ಎಷ್ಟು ನೋವಾಗ್ಯದ, ನಮಗೂ ನೋವದ ಅದು. ಅದ್ರ ಬಗ್ಗೆ ಏನು ನಾವೇನು ಇದು ಅಂತ ಅನ್ನೋದಿಲ್ಲ. ಬಟ್ ಏನಾಗುತ್ತ, ಅದು ಹಂಗೈತೆ ಅಂತ ತಿಳ್ಕೊಂಡು ನಾವು ಬೇರೆ ರೀತಿ ಕಾನೂನನ್ನು ನಮ್ಮ ಕೈಯಾಗ ತಗೊಳ್ಳುವಂತ ಒಂದು ಪದ ಇದನ್ನ ಮಾಡ್ಕೊಳ್ಳುವಂತ ಪದ ಪ್ರಶ್ನೆ ಬರಬಾರ್ದಲ್ರಿ. ಹಂಗೆ ಬಂದಿದೆ ಅಂತಂತಂದ್ರೆ ನಾವು ಕಾನೂನು ಪ್ರಕಾರ ಏನು ದೂರುಗಳು ದಾಖಲಾಗ್ತಾವ, ಅದ್ರ ಪ್ರಕಾರ ನಾವು ಕ್ರಮ ತಗೊಂತೀವಿ ರೀ.
ಶಾಸಕರ ಮನಿಗ್ ಹೋಗ್ಬೋದ್ರಿ, ಅದಕ್ಕೇನ ಸುಮ್ಮ.
ಮನೆ ಒಂದ್ ನಿಮಿಷ ಇರಮ್ಮ, ನಾ ಮಾತಾಡ್ತೇವೆ.
ಹಾ.
ನೀನು ಮಾತಾಡ್ತೀನಿ, ನೀರು ಇರ್ಲಿಲ್ಲ. ನೀನ್ ಮಾತಾಡಬಾರ್ದಂತಲ್ಲ, ನಿನಗೂ ಮಾತಾಡಕ್ ಹಕ್ಕಿದೆ, ನಾನು ತಪ್ಪು ತಿಳ್ಕೊಬೇಡ.
ಅದ ಅದಕ್ಕೆ ನಾವು ಏನು ಕೇಸ್ ನಮ್ಮಲ್ಲಿ ದಾಖಲಾಗ್ತಾವಲ್ಲ, ಅದ್ರ ಪ್ರಕಾರ ನಾವು ಕ್ರಮ ತಗೋತೀವಿ ಸರ್.
ಮಾತಾಡ್ತೀನಿ.
ಅದಕ್ಕೆ ತಾವು ದಯವಿಟ್ಟು ತಾವು ಹಿಂದಿನ ಸರ್ಕಾರದಾಗೂ ಇದ್ರಿ, ಆಮೇಲೆ ಅದು ಈಗೂ ತಾವು ಒಂದು ಜವಾಬ್ದಾರಿ ಇವತ್ತು ಅಧ್ಯಕ್ಷ ಸ್ಥಾನದಲ್ಲಿದ್ದೀರಿ. ನಮ್ಮ ತನಿಖೆ ನಾವು ಮಾಡ್ತಾ ಇದ್ದೀವಿ, ನಮ್ಗೆ ಸಹಕಾರ ಕೊಡ್ರಿ ಅಂತ ತಮ್ಗೆ.
ನನಗೆ ನೋವಾಗಿರುವಂಥದ್ದು ಎರಡು ಮೂರು ವಿಚಾರ ಹೇಳ್ತೀನಿ. ನಮ್ಮ ಪೊಲೀಸ್ ನಮ್ಮ.
ವಿಷಯ ವಿಷಯ ಹೇಳ್ಬೇಕಲ್ಲ, ವಿಷಯ ಪ್ರಸ್ತಾಪ ಮಾಡ್ಲಾರ
ಮಕ್ಕಳ ಗೊತ್ತಿಲ್ಲ, ಇದು ಮಾಡ್ಯಾರ, ಕಟ್ ಮಾಡ್ಯಾರಿ.
ಅದನ್ನ ಹೇಳ್ರಿ, ಅದನ್ನ ವಿಷಯ ಹೇಳ್ರಿ.
ಅದಕ್ಕ
ವಿಷಯ ಹೇಳ್ದಂಗ ನೀವು ಇಲ್ಲಿ ಹಿಂಗ್ ಹಿಂಗ್ ಅಂಡಿ ಹಾಕಿದ್ರೆ ಆಗಲ್ಲ. ವಿಷಯ ಹೇಳ್ಬೇಕು ಅಲ್ಲ.
ಯಾರಿಗೆ ಎಣ್ಣೆ ಹಾಕತ್ತಿಲ್ಲ, ಯಾರಿಗೇನು ಮಾಡಾಕತ್ತಿಲ್ಲ.
ವಿಷಯ ಹೇಳಿದ್ರೆ ವಿಷಯ ಹೇಳಿದ್ರೆ ಗೊತ್ತಾಗತ್ತಲ್ರಿ. ವಿಷಯ ಬೇಕಲ್ಲ, ವಿಷಯ ಪ್ರಸ್ತಾಪ ಆಗ್ಬೇಕಲ್ಲ.
ವಿಷಯ ಅಲ್ಲ, ವಿಷಯ ಕರ್ನಾಟಕ ದೇಶದ ಜನತೆಗೆ ಗೊತ್ತೈತಿ ವಿಷಯ.
ಅಲ್ಲ, ನೀವು ಎದಕ್ ಮಾಡಕತ್ತೀರ ಅಂತ ಬೇಕಲ್ಲ.
ನಿಮ್ಗೆ
ನಮಗೂ ಗೊತ್ತೈತ ಅದ್ರ ಬಗ್ಗೆ. ನಮ್ ಸಾಹೇಬ್ರು ಆಗ್ರಹ ಮಾಡ್ಯಾರ, ಅದ್ರ ಬಗ್ಗೆ ಎಲ್ಲ ಆಗ್ರಹ ಮಾಡ್ಯಾರ.
ಯಾರಿ ಆಗ್ರಹ ಯಾವಾಗ ಮಾಡ್ಯಾರ? ಯಾವಾಗ ಮಾಡ್ಯಾರ? ಆಗ್ರಹ ಯಾವಾಗ ಆಗೈತಿ?
ಹಾಗೈತಿ, ನೀವು ವಿಷಯ ಹೇಳ್ಬೇಕಲ್ಲ.
ಆಗ್ರಹ ಯಾವಾಗ ಆಗೈತಿ?
ವಿಷಯ ಹೇಳಾರ ನೀವು ಮಾತಾಡ್ಕೇರಿ ಈ ತರ ಮಾಡಿದ್ರ ಅದು ಸರಿ.
ಯಾರು
ಅದ್ರ ಬಗ್ಗೆ ಎಲ್ಲರಿಗೂ ಕರುಣೆ ಇರ್ತೈತೆ ಅದ್ರ ಬಗ್ಗೆ.
ಅಪವಿತ್ರ ಸರ್ಕಾರಕ್ಕಷ್ಟೇ ಪವಿತ್ರ ಮಾಡಾಕತ್ತೀವಿ ಅಷ್ಟೇ.
ಪವಿತ್ರ ಮಾಡಾಕತ್ತೀವಿ ಅಷ್ಟೇ.
ಅಪವಿತ್ರ ಸರ್ಕಾರ ಐತಲ್ಲ, ಇದನ್ನ ಪವಿತ್ರ ಮಾಡಾಕತ್ತೀವಿ.
ಹಾ, ಪವಿತ್ರ ಮಾಡಾಕತ್ತೀವಿ. ನಿಮ್ ಶಾಸಕರು ಏನ್ ಮಾಡಾಕತ್ತಾರ? ಯಾರಿಗೆ ಎದ್ರ ಬಗ್ಗೆ ಏನ್ ಮಾತಾಡತ್ತಾರ?
ಈ ಪವಿತ್ರನ
ಇರ್ಲಿ ಇರ್ಲಿ ಇರ್ಲಿ, ನೀವು ಮಾಡೋದು ನನಗೂ ಗೊತ್ತಿರ್ತೈತೆ ಅದು. ಇರ್ಲಿ, ನಾನ್ ಮಾಡ್ಬಾರ್ದು ಅಂತ ಏನಾಕತ್ತಿಲ್ಲ ನಿಮಗ.
ಮಾಡಿದ್ ಏನ್ ಮಾಡಾಕತ್ತೀವ್ರಿ? ಪವಿತ್ರ ಮಾಡಾಕತ್ತೀವಿ.
ಹಂಗ ಇದು ಹಂಗ ಇದು ಹೊಲಸನ್ನಾಗ ಆಯ್ತು.
ಸಂಕ್ರಾಂತಿ ಐತಿ, ಸಂಕ್ರಾಂತಿ ದಿನ
ಹೊಲಸ್ ಅನ್ನಕತ್ತಿಲ್ಲ
ಇದು ನಿಮ್
ಪವಿತ್ರ
ಯಾರು,
ಹೊಲಸ
ಮಾಡಾಕತ್ತೀವಿ.
ಇಲ್ಲಿ ಯಾರು ಹೊಲಸ್ ಅನ್ನಕತ್ತಿಲ್ರಿ.
ಹೊಲಸನ್ನಾಗ ಆಯ್ತು ನಿಮ್ದು.
ಇದು ಹೊಲಸ್ ಅನ್ನಕತ್ತಿಲ್ಲ ಯಾರು
ಹಾ ಹಾ
ಮತ್ತೆ ಹೆಂಗ್ ಅನ್ನಕತ್ತೀರಿ?
ನಿಮ್. ಅಲ್ರಿ, ಹೊಲಸ್ ಅನ್ನಕತ್ತಿಲ್ಲ ಯಾರು. ನಿಮ್ ಬಾಯಿಲೆ ನೀವೇ ಹೇಳ್ಕೊಳಕತ್ತೀರ ಅದನ್ನ.
ನಿಮ್ ಕಾಣತಿದ್ದ ಅದ ಹೊಲಸ ಆತ, ಇದು ಹೊಲಸ ಅಂದ ಆತೈತಿ.
ಯಾರು ಅಲ್ರಿ ಇದು ಹೆಂಡಿ.
ಹಾ.